Kumta ತಾಲೂಕಿನ ಅಘನಾಶಿನಿಯಲ್ಲಿ ಎಸ್ಸಿಟಿ ಗೆಳೆಯರ ಬಳಗದಿಂದ ದಿವಂಗತ ಲೋಕೇಶ್ವರ ಲಕ್ಕು ಲಕ್ಕುಮನೆ ಇವರ ಸ್ಮರಣಾರ್ಥವಾಗಿ ಹಮ್ಮಿಕೊಂಡಿದ್ದ ಪ್ರಥಮ ವರ್ಷದ ತಾಲೂಕಾ ಮಟ್ಟದ ಲೋಕೇಶ್ವರ ಟ್ರೋಫಿ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಹೆಗಡೆಯ ಶಾಂತಿಕಾಂಬ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿತು. ಅಘನಾಶಿನಿಯಲ್ಲಿ ಎಸ್ಸಿಟಿ ಗೆಳೆಯರ ಬಳಗದಿಂದ ದಿವಂಗತ ಲೋಕೇಶ್ವರ ಲಕ್ಕು ಲಕ್ಕುಮನೆಯವರ ಸ್ಮರಣಾರ್ಥವಾಗಿ ನಾಲ್ಕು ದಿನಗಳ ಕಾಲ ಹಮ್ಮಿಕೊಂಡಿದ್ದ ಪ್ರಥಮ ವರ್ಷದ ತಾಲೂಕು ಮಟ್ಟದ ಲೋಕೇಶ್ವರ ಟ್ರೋಫಿ ಕ್ರಿಕೆಟ್ ಪಂದ್ಯಾವಳಿ ಯಶಸ್ವಿಯಾಗಿ ನಡೆಯಿತು. ಟ್ರೋಫಿಗಾಗಿ ನಡೆದ ಫೈನಲ್ ಪಂದ್ಯದಲ್ಲಿ ಶಾಂತಿಕಾಂಬ ಹೆಗಡೆ ಹಾಗೂ ಸೆವೆನ್ ಏಟ್ ಸಿಕ್ಸ್ ಕಿಮಾನಿ ತಂಡಗಳು ಸೆಣಸಾಟ ನಡೆಸಿದವು. ಮೊದಲು ಬ್ಯಾಟಿಂಗ್ ಮಾಡಿದ ಸೆವೆನ್ ಏಟ್ ಸಿಕ್ಸ್ ಕಿಮಾನಿಯ ತಂಡ ಎಂಟು ಓವರ್ಗಳಲ್ಲಿ ಮೂವತ್ತೈದು ರನ್ಗಳನ್ನು ಗಳಿಸಲಷ್ಟೇ ಶಕ್ತವಾಯಿತು. ಇನ್ನು ಸುಲಭ ಗುರಿಯನ್ನ ಬೆನ್ನಟ್ಟಿದ ಶಾಂತಿಕಾಂಬ ಹೆಗಡೆಯ ತಂಡ ಮೂವತ್ತಾರು ರನ್ ಗಳಿಸಿ ಚೊಚ್ಚಲ ಪ್ರಶಸ್ತಿಯನ್ನ ಎತ್ತಿ ಹಿಡಿಯಿತು. ಸೋಲನ್ನು ಒಪ್ಪಿಕೊಂಡ ಸೆವೆನ್ ಏಟ್ ಸಿಕ್ಸ್ ಕಿಮಾನಿ ತಂಡ ರನ್ನರ್ ಅಪ್ ಸ್ಥಾನಕ್ಕೆ ತೃಪ್ತಿಪಟ್ಟಿತು. ಇನ್ನು ಫೈನಲ್ ಪಂದ್ಯದ ಬಳಿಕ ನಡೆದ ಟ್ರೋಫಿ ವಿತರಣಾ ಕಾರ್ಯಕ್ರಮದಲ್ಲಿ ವಿಜೇತ ತಂಡಕ್ಕೆ ಪ್ರಥಮ ಬಹುಮಾನವಾಗಿ ಇಪ್ಪತ್ತೈದು ಸಾವಿರ ಹಾಗೂ ಆಕರ್ಷಕ ಟ್ರೋಫಿಯನ್ನ ನೀಡಲಾಯಿತು. ರನ್ನರ್ ಅಪ್ ಆದ ತಂಡಕ್ಕೆ ಹದಿನೈದು ಸಾವಿರ ರು ಹಾಗೂ ಆಕರ್ಷಕ ಟ್ರೋಫಿಯನ್ನ ನೀಡಲಾಯಿತು. ಇನ್ನು ಪಂದ್ಯಾವಳಿಯುದ್ದಕ್ಕೂ ಉತ್ತಮ ಪ್ರದರ್ಶನ ನೀಡಿದ ಉತ್ತಮ ಬೌಲರ್, ಉತ್ತಮ ಬ್ಯಾಟ್ಸ್ಮನ್ ಹಾಗೂ ಉತ್ತಮ ಆಲ್ರೌಂಡರ್ ಬಹುಮಾನಗಳನ್ನು ಕೂಡ ನೀಡಲಾಯಿತು.
ಈ ವೇಳೆ ಚಾಂಪಿಯನ್ ತಂಡ ಹಾಗೂ ರನ್ನರ್ ಅಪ್ ತಂಡಗಳ ಆಟಗಾರರು ಮಾತನಾಡಿ ಕ್ರಿಕೆಟ್ ಪಂದ್ಯಾವಳಿಯ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ರನ್ನರ್ಸ್ ಅಪ್ ಆಗಿಂದ ತುಂಬಾ ಖುಷಿ ಆಗ್ತದೆ. ಅಪೋಸಿಟ್ ಟೀಮ್ ನಮ್ಗೆ ಒಂದು ಚ- ಒಳ್ಳೆ ಚಾಂಪಿಯನ್ ಟೀಮ್ ಅದು. ಅದರ ಒಟ್ಟಿಗೆ ನಮ್ಗೆ ಆಡ್ಬೇಕಂದ್ರೆ ಅಷ್ಟು ನಮ್ಗೆ ಹೆಚ್ಚು ಅಂದ್ರೆ ಬೋಟಿಗೆ ಹೋಗಿ ಬಂದ್ರೆ ಪ್ರಾಕ್ಟೀಸ್ ಇರುದಿಲ್ಲ. ಅದಕ್ಕಾಗಿ ಅವ್ರದ್ದು ತುಂಬಾ ಒಳ್ಳೆ ರೀತಿಯಿಂದ ಪರ್ಫಾರ್ಮೆನ್ಸ್ ಇತ್ತು. ಅದೇ ಲೆಕ್ಕಲ್ಲಿ ಅವರು ಗೆದ್ರು. ಕಾಂಗ್ರೆಸ್ ಅಂತ ಹೇಳ್ತೀನಿ ಆ ಟೀಮಿಗೆ ಹಾಗೂ ಕಮಿಟಿಗೆ.
ಇನ್ನು ನಾಲ್ಕು ದಿನಗಳ ಕಾಲ ನಡೆದ ಈ ಪಂದ್ಯಾವಳಿಯಲ್ಲಿ ತಾಲೂಕಿನ ಮೂವತ್ತಾರು ತಂಡಗಳು ಭಾಗವಹಿಸಿದ್ವು. ವೇದಿಕೆಯಲ್ಲಿ ಮಾರುತಿ ಗೌಡ, ಗಣು ಶೆಟ್ಟಿ, ಮಾಧು ಗೌಡ, ದಯಾನಂದ್ ಹರಿಕಂತ, ಮಾರುತಿ ಹರಿಕಂತ್ರ, ಗಣಪತಿ ಹರಿಕಂತ ಹಾಗೂ ಸಮಿತಿಯವರಾದ ಸಂದೀಪ್ ಲಕ್ಕುಮನೆ, ಭಾಸ್ಕರ್ ಹರಿಕಂತ್ರ, ಮಹೇಶ್ ಲಕ್ಕುಮನೆ, ಪ್ರಶಾಂತ್ ಹರಿಕಂತ, ಶಂಕರ್ ಹರಿಕಂತ, ಹರೀಶ್ ಹರಿಕಂತ ಉಪಸ್ಥಿತರಿದ್ದರು. ವಿಶ್ವ Nudisiri news, Kumta.